ನಮಸ್ಕಾರ ವೀಕ್ಷಕರೇ, ONSPOT NEWSಗೆ ಸ್ವಾಗತ. ನಾನು ಸಂಗೀತ. ಪೌರಕಾರ್ಮಿಕರ ನೇಮಕಾತಿ ಮತ್ತು ಖಾಯಮಾತಿ ತಾತ್ಕಾಲಿಕ ಪಟ್ಟಿಯನ್ನು ಸಿದ್ಧಪಡಿಸಿರುವುದನ್ನು ಕೂಡಲೇ ರದ್ದುಗೊಳಿಸಬೇಕು ಎಂದು ಆಗ್ರಹಿಸಿ ಇಂದು ಪ್ರತಿಭಟನೆ ಮಾಡಲಾಯಿತು. ಪೌರಕಾರ್ಮಿಕರ ನೇರ ನೇಮಕಾತಿ ಮತ್ತು ಖಾಯಮಾತಿ ತಾತ್ಕಾಲಿಕ ಆಯ್ಕೆ ಪಟ್ಟಿಯನ್ನು ಸಿದ್ಧಪಡಿಸಿರುವುದನ್ನು ಕೂಡಲೇ ರದ್ದುಗೊಳಿಸಬೇಕು ಸೇರಿದಂತೆ ತಮ್ಮ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಇಂದು kalaburgi ನಗರದ ಜಗತ್ ವೃತ್ತದಿಂದ ಆಗಮಿಸಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಬೃಹತ್ ಪ್ರತಿಭಟನೆ ನಡೆಸಿದರು.
ಪೌರಕಾರ್ಮಿಕರ ಕಾಯಮಾತಿಗಾಗಿ ಹೋರಾಟ ನಿರಂತರ ನಡೀತಾ ಇದೆ. ಈ ಒಂದು ಕೋರ್ಟ್ನಲ್ಲಿ ಜಯಗಳಿಸ್ಲಕ್ಕ ಮಾಜಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಕಾಂತಾ ಸಾಹೇಬರ ಒಂದು ಪ್ರಯತ್ನದಿಂದ ಮಾನ್ಯ ನ್ಯಾಯಾಲಯ ದಿನಗೂಲಿ ನೌಕರರಂತೇಳಿ ಆದೇಶಿಸಿ ಮೂವತ್ತೈದು ತಿಂಗಳ ಅವರಿಗೆ ವೇತನ ಕೊಟ್ಟಿದೆ. ಅದೇ ಥರ ಈಗ ಮೊನ್ನೆನೇ ಮತ್ತೆ ಐವತ್ತೆರಡು ತಿಂಗಳದು ಐವತ್ನಾಲ್ಕು ತಿಂಗಳದು ವೇತನ ಬಾಕಿ ಇದೆ, ಪಾವತಿಸ್ಬೇಕಂತ ಹೇಳ್ಯಾರ. ಇದೆಲ್ಲ ಇದ್ದರೂ ಸಹಿತ ಅಲ್ಲಿರ್ತಕ್ಕಂಥ ಪಾಲಿಕೆ ಕೆಲವು ಅಧಿಕಾರಿಗಳು ಮಾನ್ಯ ಕಾಂತಾ ಸಾಹೇಬರ ಹೋರಾಟ ವಿಫಲಗೊಳಿಸ್ಬೇಕಂತೇಳಿ ದಾಖಲೆಗಳನ್ನು ಮುಚ್ಚಿಟ್ಟು ಇವರು ಅರ್ಹರಲ್ಲ, ಇವ್ರಿಗೆ ನಾವು ಮಾಡಲ್ಲ ಅಂತೇಳಿ ಉದ್ದೇಶಪೂರ್ವಕವಾಗಿ ಇವ್ರನ್ನ ಆಯ್ಕೆಯಿಂದ ಕೈ ಬಿಟ್ಟಿದ್ದಾರೆ. ಅದಕ್ಕೆ ನಾವು ಸರ್ಕಾರಕ್ಕೆ ಮನವಿ ಮಾಡೋದೇನಂದ್ರೆ, ಈ ಪಾಲಿಕೆಯಲ್ಲಿ ಎಲ್ಲಿವರೆಗೂ ಭ್ರಷ್ಟ ಅಧಿಕಾರಿಗಳು ಇರ್ತಾರ, ರಾಜಕೀಯ ಮಾಡ್ತಾ ಇದ್ದಾರ, ಅಂಥವ್ರನ್ನ ಹೊರಗಡೆ ಹಾಕಬೇಕು, ಅಮಾನತುಗೊಳಿಸ್ಬೇಕು. ಮತ್ತೇನು ಪ್ರಾದೇಶಿಕ ಆಯುಕ್ತರು ಈ ಬಡವರ ಬಗ್ಗೆ ಏನು ನ್ಯಾಯ ಮಾಡ್ಬೇಕಂತೇಳಿ ಏನು ವರದಿ ಸಲ್ಲಿಸ್ಯಾರ, ಆ ವರದಿ ಪ್ರಕಾರ ಯಾರ್ಯಾರು ತಪ್ಪಿತಸ್ಥ ಅಧಿಕಾರಿಗಳ ಅವ್ರ ಮ್ಯಾಗ ಕ್ರಮ ಆಗಬೇಕು, ವರ್ಗಾವಣೆ ಆಗಬೇಕು ಮತ್ತು ಅವ್ರಿಗೆ ಅಮಾನತುಗೊಳಿಸ್ಬೇಕು. ಮತ್ತು ಇವೆಲ್ಲ ಆದ ನಂತರ ನಮಗೆ ಕಾಯಮಾತಿ ಪತ್ರ ಕೊಡ್ಬೇಕಂತೇಳಿ ನಾವು ನಿರಂತರ ಧರಣಿ kalaburgi ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ ಮಾಡ್ತಾ ಇದ್ದೀವಿ. ಇನ್ನು ಅವರು ಒಂದು ನಮಗೆ ಕೋರ್ಟ್ ಆದೇಶ ಇದ್ದರೂ ಸಹಿತ ಪಾಲಿಕೆ ಅಧಿಕಾರಿಗಳು ಜಿಲ್ಲಾಡಳಿತಕ್ಕೆ ದಾರಿ ತಪ್ಪಿಸಿ ಅದು ಯಾವುದು ಇಲ್ಲ, ಇದು ಹೀಗಿದೆ ಹಾಗಿದೆ ಅಂತ ಹೇಳ್ತಾ ಇದ್ರ. ನೋಟಿಫಿಕೇಶನ್ ನಲ್ ಆ್ಯಂಡ್ ವೈಡ್ ಆದಾಗೂ ಸಹಿತ ಅದೇ ನ ನೋಟಿಫಿಕೇಶನ್ ಪ್ರಕಾರ ಅವರು ಆಯ್ಕೆ ಮಾಡಿ ಅಂತ ಹೇಳ್ತಾರೆ. ನಾವು ಇದರ ವಿರುದ್ಧ ಜಿಲ್ಲಾಧಿಕಾರಿಗೆ ಆಕ್ಷೇಪಣೆ ಸಲ್ಲಿಸಿವಿ. ಇದು ಅವ್ರು ಆಗದೇ ಇದ್ದಾಗ ಪ್ರಾದೇಶಿಕ ಆಯುಕ್ತರಿಗೆ ಮನವಿ ಸಲ್ಲಿಸಿದಾಗ ವಿಚಾರಣೆ ಆಗಿ ತಪ್ಪಿತಸ್ಥರು ಅದು ರದ್ದಾಗಬೇಕಂತೇಳಿ ಮಾನ್ಯ ಅಂದಿನ ಪ್ರಾದೇಶಿಕ ಆಯುಕ್ತರು ಎಲ್ ವಿ ಪ್ರಸಾದ್ ಅವರು ಆ ವರದಿ ಕೊಟ್ಟಿದ್ದಾರೆ ಸರ್ಕಾರಕ್ಕೆ. ಇವೆಲ್ಲ ಬಗೆಹರ್ಲಾಕ ಮತ್ತೆ ಮಾನ್ಯ ಉಚ್ಚ ನ್ಯಾಯಾಲಯಕ್ಕೆ ನಾವು ಹೋಗಿ ತಡೆಯಾಜ್ಞೆ ತಂದೀವಿ.
ನೀವು ಕೂಡ ಕಣ್ಣಿನ ಸಮಸ್ಯೆ ಎದುರಿಸುತ್ತಿದ್ದೀರಾ? ಎಲ್ಲಿ ಚಿಕಿತ್ಸೆ ಪಡೆಯಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಮತ್ತ್ಯಾಕೆ ತಡ? ದೃಷ್ಟಿ ಐ ಆಸ್ಪತ್ರೆ kalaburgiಗೆ ಭೇಟಿ ನೀಡಿ. ಖ್ಯಾತ ಅನುಭವಿ ವೈದ್ಯರಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ, ಕಣ್ಣಿನ ಪರೀಕ್ಷೆ, ಹೊಲಿಗೆ ರಹಿತ ಶಸ್ತ್ರಚಿಕಿತ್ಸೆ, ಪೊರೆ ಆಪರೇಷನ್, ಲೇಸರ್ ಇಂಜೆಕ್ಷನ್ ರಹಿತ ಶಸ್ತ್ರಚಿಕಿತ್ಸೆ, ಸಕ್ಕರೆ ಕಾಯಿಲೆ ಇರುವವರಿಗೆ ಲೇಸರ್ ಚಿಕಿತ್ಸೆ, ದೂರದೃಷ್ಟಿ ದೋಷ ಹಾಗೂ ಸಮೀಪ ದೃಷ್ಟಿದೋಷದ ಸಮಸ್ಯೆಗೆ ಸೂಕ್ತ ಪರಿಹಾರ, ಕನ್ನಡಕದ ಸೌಲಭ್ಯ, ಕಾಂಟ್ಯಾಕ್ಟ್ ಲೆನ್ಸ್ ಅಳವಡಿಕೆ, ಇಷ್ಟೆಲ್ಲ ಸೌಲಭ್ಯ ಒಂದೇ ಸೂರಿನಡಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಗಚ್ಚಿನ ಮನಿ ಟವರ್, ಬಿಗ್ ಬಜಾರ್ ಮುಂದುಗಡೆ, Jagat circle, Kalaburagi. Phone number seven eight double nine three two eight nine one five.